ಧರ್ಮ, ಧರ್ಮ, ಯಸ್, ಇವನು ಹೆಸರಿಗೆ ಮಾತ್ರ ಧರ್ಮ. ಆದ್ರೆ ಮಾಡುವ ಕೆಲಸವೆಲ್ಲವೂ ಅಧರ್ಮದ ಗುರಿಯತ್ತ ಸಾಗಿ ಜ್ವಾಲಾಮುಖಿಯಂತೆ ಸ್ಫೋಟಗೊಳ್ಳುತ್ತಿರುವಾಗ ಅದರ ರಭಸದ ಶಾಖಕ್ಕೆ ಸಿಲುಕಿಕೊಂಡಿರುವಂತೆ ಯಾವ ಯಾವ ನರ ಮಾನವರು ಬದುಕುಳಿಯುವುದಕ್ಕೆ ಸಾಧ್ಯವೇ ಇಲ್ಲ. ಹಾಗಂದ ವೇಳೆ ಅವರು ಈ ಭೂಮಿ ಮೇಲೆ ಬದುಕುಳಿದಂತೆ ಆದ್ರೆ ಅವರ ಉಸಿರನ್ನೇ ಮೇಲಕ್ಕೆ ಅಟ್ಟು ಬಿಡುತ್ತೇನೆ. ಅವರ ಹುಟ್ಟನ್ನು ಅಡಗಿಸಿ ಅಡಗಿಸಿ ಅವರ ಸಮಾಧಿಯ ಮೇಲೆ ಈ ಧರ್ಮನ ಹೆಸರಿನ ಸ್ವರ್ಣ ಸೌಧವನ್ನೇ ಕಟ್ಟಿ ಅದೇ ಸೌಧದಲ್ಲಿ ಬಿಂದಾಸಾಗಿ ಮೆರೆಯುವುದೇ ಈ ಧರ್ಮನ ಕರ್ಮದ ನಿತ್ಯ ಪ್ರವೃತ್ತಿ. ಈಗಿರಬೇಕಾದ್ರೆ ಏಯ್ ಏಯ್ ನಮ್ಮ ದಾಯಾದಿ ರಾಘವ ಆವತ್ತು ಒಂದು ದಿನ ನಮ್ಮ ಮನೆಯಲ್ಲಿ ನಮ್ಮಪ್ಪ ಗಜೇಂದ್ರ ಗೌಡ ಹಾಗೂ ಅವನಿಗೂ ಅವನಿಗೂ ಯಾವುದೋ ಒಂದು ಲೆಕ್ಕಕ್ಕೆ ಬಾರದ ವಿಷಯಕ್ಕೆ ಸಂಬಂಧಪಟ್ಟಂತೆ ವಾಗ್ವಾದ ನಡೆದು ಹುಲಿಯಂತಿರೋ ಹುಲಿಯಂತಿರೋ ಅಣ್ಣನನ್ನೇ ಎದುರು ಹಾಕಿಕೊಂಡು ಹುಟ್ಟಿರುವ ಈ ಮನೆಯನ್ನೇ ಬಿಟ್ಟು ಏಡಿಯಂತೆ ಓಡಿ ಹೋಗಿ ಆ ಆ ನರ್ಸಾಪುರದಲ್ಲಿ ಜೀವಿಸುವುದರೊಂದಿಗೆ ಜನ್ಮಿಸಿರುವ ಇಬ್ಬರ ಮಕ್ಕಳಲ್ಲಿ ಒಬ್ಬನನ್ನ ತನ್ನೊಟ್ಟಿಗೆ ವ್ಯವಸಾಯದಲ್ಲಿ ತೊಡಗಿಸಿಕೊಳ್ಳುವಂತೆ ನೋಡಿಕೊಂಡು, ಇನ್ನೊಬ್ಬನನ್ನ ಇಂಜಿನಿಯರಿಂಗ್ ಪದವೀಧರನಾಗಿ ಸರ್ಕಾರಿ ಕೆಲಸವನ್ನ ಗಿಟ್ಟಿಸಿಕೊಳ್ಳುವಲ್ಲಿ ಸಫಲನಾಗಿ ನಮಗೆ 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 ಸೆಡ್ಡು ಹೊಡೆಯುವ ರೀತಿಯಲ್ಲಿ ಸವಾಲಾಕಲು ಬದುಕಲು ಕನಸು ಕಾಡ್ತಾ ಇದ್ದೀಯ. ಏಯ್ ಏಯ್, ನೀನು ಕಾಣುತ್ತಿರುವ ಕನಸಿಗೆ ಇವತ್ತೇ ಸಿಡಿಮದ್ದನ್ನಿಟ್ಟು, ಸಿಡಿಮದ್ದನ್ನ ಇಟ್ಟು ಇಂಜಿನಿಯರಿಂಗ್ ಪದವೀಧರನಾಗಿರುವ ನಿನ್ನ ದ್ವಿತೀಯ ಪುತ್ರ ಚೇತನ್ ಇದೇ ಸಮಯಕ್ಕೆ ಈ ಸ್ಥಳಕ್ಕೆ ಆಗಮಿಸುವಂತೆ ಪ್ರೇರೇಪಿಸಿ, ಸಂಚು ರೂಪಿಸಿ, ಹೊಂಚು ಹಾಕಿ ಕುಳಿತು ಇದೇ ಪೆಪ್ಸಿ ತುಂಬಿದ ಬಾಟ್ಲಿಯಲ್ಲಿ ಆಲ್ಕೋಹಾಲ್ ಅನ್ನ ಬೆರೆಸಿ ಅವನ ಆಗಮನವನ್ನೇ ಸದುಪಯೋಗ ಮಾಡಿ ಮುಂದೆ ಅವನಿಂದಲೇ ಕರುಳ ಬಳ್ಳಿಯೇ ಹಾವಾಗಿ ಕಚ್ಚುವಂತೆ ಕುತಂತ್ರ ಎಣೆದು ಅವನಿಂದಲೇ ಅವನ್ ಸಂಸಾರವನ್ನ ಛಿದ್ರ ಛಿದ್ರ ಮಾಡದೇ ಇದ್ರೆ, ಏಯ್, ನಾನು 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 ಗಜೇಂದ್ರ ಗೌಡನ ಮಗ ಧರ್ಮದೇ ಅಲ್ಲ. ಏಯ್ ಏಯ್, ಇವನು ಹೆಸರ್ಗ ಮಾತ್ರ ಧರ್ಮ. ಆದ್ರೆ ಮಾಡುವ ಕೆಲಸವೆಲ್ಲ ಅಧರ್ಮದ ದಿಕ್ಕಿನತ್ತ ಸಾಗುತ್ತೆ ಹೊರತು ಇನ್ನೇನಾದ್ರೂ ಉಂಟೆ? ಸಾಧ್ಯನೇ ಇಲ್ಲ. ಸಾಧ್ಯನೇ ಇಲ್ಲ.
ಏನೋ ಅಲ್ಲ, ನನ್ಗಿಲ್ಲಿ ಬರೋ ಕೇಳಿ ನೀನು ಒಬ್ಬನೇ ನಿಂತು ಏನೇನೋ ಕಲ್ಪಿಸ್ಕೊಂಡು ಈ ರೀತಿ ಅಟ್ಟಹಾಸದಿಂದ ನಗ್ತಿದೀಯಲ್ಲೋ, ಇದೇನೋ ದಾಡಿ ಗಿಡಿ ಹೀಗೆಲ್ಲ ಬೆಳೆಸ್ಕೊಂಡು?
ಕಾರಣ <laughs> ನೋಡ್ ಚೇತನ್, ಕಾರಣವಿಲ್ಲದೆ ವಿನಾಕಾರಣ ಈ ನಿನ್ನ ದೊಡ್ಡಪ್ಪನ ಮಗ ಧರ್ಮ ಯಾವತ್ತು ನಗೆಗಡಲಲ್ಲಿ ತೇಲಾಡುವ ಮನುಷ್ಯನೇ ಅಲ್ಲ. ಈಗೊಂದು ವೇಳೆ ಈ ಸಂತೋಷದ ಸಾಗರದಲ್ಲಿ ನಾನು ತೇಲಾಡ್ತೀನಿ ಇದ್ದನೆ ಅಂದ ಮೇಲೆ ಅದರಲ್ಲೇ ಯಾವುದಾದರೂ ಒಂದು ಉದ್ದೇಶ ಇರುವುದಂತೂ ಶತಸಿದ್ಧ. ಅದಿರ್ಲಿ ಕಣೋ, ಇವತ್ತು ನೀನು ಓದ್ ಮುಗಿಸಿ ಕಷ್ಟಪಟ್ಟು ಇಂಜಿನಿಯರಿಂಗ್ ಪದವಿಯನ್ನ ಪಡೆದು ನೇರವಾಗಿ ಊರಿನತ್ತ ಮುಖ ಮಾಡಿದೀಯ. ಅದೇ ಸಂತೋಷಕ್ಕೋಸ್ಕರ ಈ ನಿನ್ನಣ್ಣ ನಿಂಗೊಂದು ಚಿಕ್ಕ ಪಾರ್ಟಿ ಕೊಡ್ಬೇಕೆಂಬುದು ಮನದ ಆಸೆ ಕಣೋ. ಅದಕ್ಕೆ.
ಏನ ಪಾರ್ಟಿನ? ನೋಡ್ ಬ್ರದರ್, ನಾನ್ ನಿನ್ ಚಿಕ್ಕಪ್ಪನ ಮಗ ಅನ್ನೋ ಕಾರಣಕ್ಕೆ ನೀ ನನ್ನ ಮೇಲೆ ತೋರಿಸ್ತಿರುವಂತ ಪ್ರೀತಿಗೆ ತುಂಬಾ thanks. ಹಾಗಂತ ಈ ಪಾರ್ಟಿ ಗೀಟಿ ಎಲ್ಲ ತಗೊಳ್ಳೋದು ನನ್ಗೆ ಯಾಕೋ ಇಷ್ಟ ಇಲ್ಲ ಕಣ.
ಏ ಏ, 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 ಏ. ಏನ್ ಹೇಳ್ತಾ ಇದ್ದೀಯ ನೋಡು, ಇಷ್ಟೆಲ್ಲ ಓದಿದ್ದು ಈ ತಿಳಿದವನಾಗಿದ್ರು ಕೂಡ ನಿನಗೆ ನಾಲೆಜ್ ಇಲ್ಲದ ರೀತಿಯಲ್ಲಿ ಮಾತನಾಡ್ತಾ ಇದ್ದೀಯಲ್ಲ. ನೋಡ್ ಚೇತನ್, ನಾನು ಇವಾಗ ನಿನಗೆ ಕೊಡ್ತಿರೋ ಪಾರ್ಟಿ ಯಾವುದಂತ ತಿಳ್ಕೊಂಡಿದ್ಯಾ? ಯಾವುದಾದರೂ ಸಾರಾಯಿ ಪಾರ್ಟಿನೋ ಅಥವಾ ಆಲ್ಕೋಹಾಲ್ ಬೆರೆಸಿರುವಂತ ಪಾರ್ಟಿ ಅಂತ ತಿಳ್ಕೊಂಡಿದೀಯಾ? ಚೇಚೆ, ಆ ದುರಭ್ಯಾಸ ನನಗೂ ಕೂಡ ಇಲ್ಲ. ಮೇಲಾಗಿ ಕಲಿತಿರುವಂತ ನಿನ್ನಂತವನಿಗೆ ಅಂತ ಆ ಕೆಟ್ಟ ಪಾರ್ಟಿಯನ್ನ ಕೊಟ್ರೆ ಇಲ್ಲಿರೋ ದೇವರು ನನ್ನನ್ನ ಸುಮ್ಮನೆ ಬಿಡ್ತಾನ? ಮೇಲಾಗಿ.